Dakshina Kannada Lok Sabha ಕ್ಷೇತ್ರದಲ್ಲಿ ರಾಜಕೀಯ ಪಕ್ಷಗಳ ತಂತ್ರ ಪತಿ ಪ್ರತಿತಂತ್ರ ಎಲ್ಲವೂ ಆಯಿತು. ಆದರೆ ದಕ್ಷಿಣ ಕನ್ನಡ ಕ್ಷೇತ್ರದಲ್ಲಿ ಮತದಾರ ಯಾರ ಕೈ ಹಿಡಿತಾನೆ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ರಾಜಕೀಯ ಲೆಕ್ಕಾಚಾರವನ್ನ ಜಾತಿ ಲೆಕ್ಕಾಚಾರ ಏನಾದರೂ ಬುಡಮೇಲು ಮಾಡತ್ತಾ? ಇನ್ನು ದಕ್ಷಿಣ ಕನ್ನಡದಲ್ಲಿ ಜಾತಿಯೋ ಪಕ್ಷವೋ ವ್ಯಕ್ತಿಯೋ ಅಥವಾ ಈ ಬಾರಿ ಮತದಾರರ ಮಾನದಂಡ ಏನು ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಈ ಬಾರಿ ಚುನಾವಣಾ ಕಣದಲ್ಲಿ ಬಂಟ ಹಾಗೂ ಬಿಲ್ಲವ ಅಭ್ಯರ್ಥಿಗಳು ಅಖಾಡದಲ್ಲಿದ್ದಾರೆ. ಕಾಂಗ್ರೆಸ್ನಿಂದ ಬಿಲ್ಲವ ಸಮುದಾಯದ ಪದ್ಮರಾಜ್ ಅಭ್ಯರ್ಥಿಯಾಗಿ ಲೋಕಸಭಾ ಅಖಾಡಕ್ಕೆ ಧುಮುಕಿದ್ದಾರೆ. ಇನ್ನು ಬಿಜೆಪಿಯಿಂದ ಬಂಟ ಸಮುದಾಯದ ಬ್ರಿಜೇಶ್ ಚೌಟ ಲೋಕಸಭಾ ಅಭ್ಯರ್ಥಿಯಾಗಿದ್ದಾರೆ. ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಲ್ಲವ ಮತದಾರರೇ ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಇದರಿಂದ ಈ ಬಾರಿ ದಕ್ಷಿಣ ಕನ್ನಡದಲ್ಲಿ ವರ್ಕೌಟ್ ಆಗುತ್ತಾ ಕಾಂಗ್ರೆಸ್ನ ಜಾತಿ ಲೆಕ್ಕಾಚಾರ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇನ್ನು ಬಿಜೆಪಿಯಿಂದ ಹಿಂದುತ್ವ ಮೋದಿ ಅಸ್ತ್ರ, ಕಾಂಗ್ರೆಸ್ನಿಂದ ಗ್ಯಾರಂಟಿ ಬಿಲ್ಲವ ಪ್ರತ್ಯಾಸ್ತ್ರವನ್ನ ಪ್ರಯೋಗ ಮಾಡಲಾಗ್ತಾ ಇದೆ. ಇನ್ನು ಬಿಜೆಪಿ ಸಾಕಷ್ಟು ರೀತಿಯಲ್ಲಿ ಹಿಂದುತ್ವದ ಅಸ್ತ್ರ, ಪ್ರಧಾನಿ ನರೇಂದ್ರ ಮೋದಿಯವರ ವರ್ಚಸ್ಸಿನ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಇನ್ನು ಕಾಂಗ್ರೆಸ್ಸು ಗ್ಯಾರಂಟಿ ಯೋಜನೆಗಳು, ಐದು ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸಲಾಗಿದೆ. ಈ ಗ್ಯಾರಂಟಿ ಯೋಜನೆಗಳ ಒಂದು ಆಧಾರದ ಮೇಲೆ ಮತಗಳನ್ನು ಸೆಳೆಯೋದಕ್ಕೆ ಒಂದೆಡೆ ಪ್ರಯತ್ನ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಬಿಲ್ಲವ ಜಾತಿಯ ಪ್ರತ್ಯಾಸ್ತ್ರವನ್ನ ಕೂಡ ಇಲ್ಲಿ ಕಾಂಗ್ರೆಸ್ ಪ್ರಯೋಗ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇದು ರಾಜಕೀಯ ಲೆಕ್ಕಾಚಾರ ಒಂದು ಕಡೆ ಆದ್ರೆ, ಇನ್ನು ದಕ್ಷಿಣ ಕನ್ನಡದಲ್ಲಿ ಮತದಾರ ಯಾರ ಕೈ ಹಿಡಿತಾನೆ? ಜಾತಿಗೆ ಜೈ ಅಂತಾನೋ ಅಥವಾ ಪಕ್ಷಕ್ಕೆ ಜೈ ಅಂತಾನೋ ಅಥವಾ ವ್ಯಕ್ತಿಯ ವರ್ಚಸ್ಸಿನ ಆಧಾರದ ಮೇಲೆ ಮಣೆಯನ್ನ ಹಾಕುವಂತಹ ಕೆಲಸವನ್ನ ಮಾಡ್ತಾನೋ ಅಥವಾ ಮತದಾರರ ಮಾನದಂಡ ಬೇರೆ ಇನ್ಯಾವುದಾದ್ರೂ ಆಗತ್ತಾ? ಬೆಲೆ ಏರಿಕೆ ಆಗಿರಬಹುದು ಅಥವಾ ಬೇರೆ ಇನ್ನ ಇನ್ಯಾವುದಾದ್ರೂ ಸಮಸ್ಯೆಗಳು ಏನಾದರೂ, ಸ್ಥಳೀಯ ಸಮಸ್ಯೆಗಳೇನಾದರೂ ಮಾನದಂಡ ಆಗತ್ತಾ? ಅಥವಾ ಇದನ್ನ ಹೊರತುಪಡಿಸಿ ಆ ಸ್ಥಳೀಯ ಒಂದು ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ನಡೆದಂತಹ ಹಲವಾರು ಬದಲಾವಣೆಗಳು, ದಕ್ಷಿಣ ಕನ್ನಡದಲ್ಲಿ ಸಾಕಷ್ಟು ರೀತಿಯಾಗಿ ಧಾರ್ಮಿಕ ರಾಜಕಾರಣ ಕೂಡ ನಡೀತು. ಮತ್ತೊಂದೆಡೆಯಲ್ಲಿ ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ನೋಡಿದ್ದೇ ಆದ್ರೆ ಧಾರ್ಮಿಕ ಪ್ರಯೋಗಶಾಲೆಯಾಗಿಯೂ ಕೂಡ ಕಂಡುಬರುತ್ತೆ. ಈ ನಡುವೆ ಜನ ಯಾವುದಕ್ಕೆ ಮತ ಹಾಕ್ತಾರೆ? ಅಭಿವೃದ್ಧಿಗೆ ಜೈ ಅಂತಾರ, ವ್ಯಕ್ತಿ ವ್ಯಕ್ತಿತ್ವ ವರ್ಚಸ್ಸಿಗೆ ಏನಾದರೂ ಮಣೆ ಹಾಕ್ತಾರ, ಅಥವಾ ಜಾತಿ ಲೆಕ್ಕಾಚಾರದಲ್ಲಿ ಈ ಬಾರಿ ಸ್ಟ್ರಾಟಜಿ ಏನಾದರೂ ವರ್ಕೌಟ್ ಆಗತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ. ಆದ್ರೆ ಕಾಂಗ್ರೆಸ್ ಒಂದ್ ಕಡೆ ನಾವು ನೋಡಿದ್ದೆ ಆದ್ರೆ ಐದು ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಜಾರಿ ಮಾಡಿದೆ. ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿದೆ. ಗ್ಯಾರಂಟಿಯ ಆಧಾರದ ಮೇಲೆ ಮತಗಳನ್ನ ಸೆಳೆಯೋದಕ್ಕೆ ಒಂದೆಡೆ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಮತ್ತೊಂದೆಡೆಯಲ್ಲಿ ಜಾತಿಯ ಆಧಾರದಲ್ಲಿ ಇಲ್ಲಿ ಮತಗಳನ್ನ ಸೆಳೆಯೋದಕ್ಕೆ ಅಂತ ಮುಂದಾಗ್ತಾ ಇದೆ. ಇನ್ನು ಜಾತಿ ಲೆಕ್ಕಾಚಾರವನ್ನ ನೋಡಿದ್ದೆ ಆದ್ರೆ ಬಿಲ್ಲವರು ನಾಲ್ಕು ಪಾಯಿಂಟ್ ಐದು ಸೊನ್ನೆ ಲಕ್ಷ ಮತಗಳಿದಾವೆ. ಬಂಟರ ಮತಗಳನ್ನ ನಾವು ನೋಡಿದ್ದೆ ಆದ್ರೆ ಸರಿಸುಮಾರು ಒಂದೂವರೆ ಲಕ್ಷ ಇದೆ. ಇನ್ನು ಮುಸ್ಲಿಂ ಮತಗಳ ಸಂಖ್ಯೆ ಎಷ್ಟು ಅಂತ ನೋಡ್ತಾ ಬಂದ್ರೆ ಮೂರು ಲಕ್ಷ ಮತಗಳು ಮುಸ್ಲಿಮರಿಗೆ ಸೇರಿದೆ. ಅದೇ ರೀತಿಯಾಗಿ ಕ್ರೈಸ್ತ ಮತಗಳು ಒಂದು ಪಾಯಿಂಟ್ ಎರಡು ಲಕ್ಷ ಇದೆ. ಇನ್ನು ಗೌಡ ಒಕ್ಕಲಿಗ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ, ಎಸ್ ಸಿ ಎಸ್ ಟಿ ಮತಗಳು, ಹಿಂದುಳಿದ ವರ್ಗಗಳ ಮತಗಳು ಎರಡು ಲಕ್ಷ ಮತಗಳಿದ್ದಾವೆ. ಇನ್ನು ಅದೇ ರೀತಿಯಾಗಿ ಬ್ರಾಹ್ಮಣ ಸಮುದಾಯದ ಮತಗಳನ್ನು ನೋಡಿದ್ರೆ ತೊಂಬತ್ತು ಸಾವಿರ ಮತಗಳಿದ್ದಾವೆ. ಇನ್ನು ಕೊಂಕಣಿ ಸಮುದಾಯದ ಮತಗಳನ್ನು ನೋಡಿದ್ರೆ ಎಪ್ಪತ್ತೈದು ಸಾವಿರ ಮತಗಳು ಇದ್ದಾವೆ. ಇನ್ನು ಇತರರು ಅಂದ್ರೆ ಬೇರೆ ಸಣ್ಣ ಪುಟ್ಟ ಜಾತಿಗಳು ಅದನ್ನ ಎಲ್ಲವನ್ನು ಸೇರಿಸ್ಕೊಂಡ್ರೆ ಒಂದೂವರೆ ಲಕ್ಷ ಮತಗಳಿದ್ದಾವೆ. ಇನ್ನು ಒಂದೆಡೆ ಕಾಂಗ್ರೆಸ್ಸು ಇಲ್ಲಿ ಬಿಲ್ಲವ ಸಮು ಸಮುದಾಯ ಏನಿದೆ ಅದರ ಮತಗಳನ್ನ ಸೆಳೆಯೋದಕ್ಕೆ ಅಂತ ಈ ಬಾರಿ ಬಿಲ್ಲವ ಸಮುದಾಯದ ಕ್ಯಾಂಡಿಡೇಟ್ಗೆ ಇಲ್ಲಿ ಮಣೆ ಹಾಕುವಂತಹ ಕೆಲಸವನ್ನ ಮಾಡಿದೆ. ಇನ್ನು ಮತ್ತೊಂದೆಡೆಯಲ್ಲಿ ಬಿಜೆಪಿ ಹಿಂದುತ್ವದ ಒಂದು ಆಧಾರದಲ್ಲಿ, ಅದೇ ರೀತಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ವರ್ಚಸ್ಸು ಅದನ್ನು ಕೂಡ ಬಳಕೆ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಇಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಆದ್ರೆ ಮತದಾರರ ಒಂದು ಒಲವು ಯಾರ ಪರವಾಗಿರುತ್ತೆ? ಆ ಹಿಂದುತ್ವಕ್ಕೆ ಏನಾದ್ರೂ ಮಣೆ ಹಾಕ್ತಾರಾ ಅಥವಾ ಗ್ಯಾರಂಟಿ ಯೋಜನೆಗಳಿಗೆ ಮಣದು ಗ್ಯಾರಂಟಿ ಯೋಜನೆಗಳಿಗೆ ಮಣೆ ಹಾಕುವಂತಹ ಕೆಲಸವನ್ನ ಮತದಾರ ಮಾಡ್ತಾನ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ. ತಂತ್ರ ಪ್ರತಿತಂತ್ರ ಎಲ್ಲವೂ ನಡೀತಾ ಇದೆ ಸಾಕಷ್ಟು ರೀತಿಯಾಗಿ. ಆದ್ರೆ ಜನರ ಒಂದು ಅಭಿಪ್ರಾಯ ಯಾವ ರೀತಿಯಾಗಿ ಇರುತ್ತೆ, ಯಾರಿಗೆ ಮತವನ್ನ ಹಾಕುವಂತಹ ಕೆಲಸವನ್ನ ಮಾಡ್ತಾನೆ ಮತದಾನ ಮತದಾರ ಅನ್ನುವಂಥದ್ದನ್ನ ನಾವು ಕಾದು ನೋಡ್ಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಸಾಕಷ್ಟು ರೀತಿಯಾಗಿ ತಂತ್ರ ಪ್ರತಿತಂತ್ರ ಆಯಿತು, ಆದ್ರೆ ಮತದಾರ ಯಾರಿಗೆ ಜೈ ಅಂತಾನೆ ಎನ್ನುವಂತಹ ಒಂದು ಪ್ರಶ್ನೆ ಇದೆಯಲ್ಲ, ಆ ಒಂದು ಪ್ರಶ್ನೆಯ ಉತ್ತರ ಇದೀಗ ಸಿಗುವಂತಹ ಸಾಧ್ಯತೆಗಳು ಕಡಿಮೆ. ಮತದಾನ ಆದ ನಂತರ ಗೊತ್ತಾಗತ್ತೆ ಪಕ್ಷಗಳು ಯಾವ ರೀತಿಯಾಗಿ ಇಲ್ಲಿ ತಮ್ಮ ತಂತ್ರ ಪ್ರತಿತಂತ್ರವನ್ನ ಹೂಡ್ತಾ ಇದ್ದಾವೆ, ಅದೇ ರೀತಿಯಾಗಿ ಜನರ ನಾಡಿ ಮಿಡಿತ ಯಾವ ರೀತಿಯಾಗಿ ಇದೆ ಅಂತ.
ಆ, ಸಂತೋಷ್, ನಿಜವಾಗ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಚುನಾವಣಾ ಇತಿಹಾಸವನ್ನು ನಾವು ಗಮನಿಸಿಕೊಂಡು ಬಂದ್ರೆ ಇಲ್ಲಿ ಜಾತಿ ಲೆಕ್ಕಾಚಾರ ಅನ್ನುವಂಥದ್ದು ವರ್ಕೌಟ್ ಆಗಿರುವಂಥದ್ದು ಬಹಳ ಕಡಿಮೆ. ಸುಮಾರು ಮೂರು ಅವಧಿಯಿಂದ ನಳಿನ್ ಕುಮಾರ್ ಕಟೀಲ್ ಇಲ್ಲಿ ಸಂಸದರಾಗಿದ್ದರು. ಅದಕ್ಕಿಂತ ಮುಂಚೆ ಸುಮಾರು ಮೂರು ದಶಕದಿಂದ ಬಿಜೆಪಿ ಇಲ್ಲಿ ಅಧಿಕಾರದಲ್ಲಿದೆ. ಆದರೆ ಜಾತಿ ಲೆಕ್ಕಾಚಾರದ ಮಾನದಂಡದಲ್ಲಿ ಅಭ್ಯರ್ಥಿಗಳು ಗೆದ್ದಿರುವಂಥದ್ದು ಬಹಳ ಕಡಿಮೆ. ಆ ರೀತಿಯ ಒಂದು ಲೆಕ್ಕಾಚಾರಗಳು ವರ್ಕೌಟ್ ಆಗ್ತಾ ಇದ್ರೆ ಜನಾರ್ದನ್ ಪೂಜಾರಿ ಅಥವಾ ಬಿಲ್ಲವ ಸಮುದಾಯ ಏನಿದೆ ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಸಮುದಾಯ ಬಿಲ್ಲವ ಸಮುದಾಯ. ಅಲ್ಪಸಂಖ್ಯಾತ ಮತಗಳಿಗಿಂತಲೂ ಹೆಚ್ಚಾಗಿ ಇಲ್ಲಿ ಬಿಲ್ಲವ ಸಮುದಾಯ ಇದೆ. ನಾಲ್ಕು ಲಕ್ಷಕ್ಕೂ ಅಧಿಕ ಮತಗಳು ಆ, ಬಿಲ್ಲವರದ್ದಾಗಿದೆ. ಹಾಗಾಗಿ ಬಿಲ್ಲವ ಅಭ್ಯರ್ಥಿಗಳು ಗೆಲ್ಬೇಕಾಗಿತ್ತು, ಜನಾರ್ದನ್ ಪೂಜಾರಿ ಅವರು ಗೆಲ್ಬೇಕಾಗಿತ್ತು. ಆದರೆ ಅವರು ಸೋತ ಬಳಿಕ ಇಲ್ಲಿ ಯಾವುದೇ ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಗೆದ್ದಿಲ್ಲ. ಹಾಗೂ ಆ ಜಾತಿ ಲೆಕ್ಕಾಚಾರ ಅನ್ನುವಂಥದ್ದು ಇಲ್ಲಿ ವರ್ಕೌಟ್ ಆಗಿಲ್ಲ. ಹಾಗಾದ್ರೆ ಈ ಬಾರಿಯ ಜನರ ಒಂದು ನಾಡಿ ಮಿಡಿತ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನಾವು ಗಮನಿಸಿಕೊಂಡು ಹೋಗ್ಬೋದು. ಆ ಕಾಂಗ್ರೆಸ್ ಕೂಡ ಈ ಬಾರಿ ಇದನ್ನ ಎನ್ಕ್ಯಾಚ್ ಮಾಡೋದಕ್ಕೆ ಹೊರಟಿರುವಂತದ್ದು. ಆ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂತಹ ಬಿಲ್ಲವ ಸಮುದಾಯದ ಮತವನ್ನ ತನ್ನತ್ತ ಸೆಳಿಬೇಕು ಅನ್ನುವಂತಹ ಒಂದು ಕಾರಣದಿಂದಾಗಿ ಬಿಲ್ಲವ ಅಭ್ಯರ್ಥಿಯನ್ನೇ ಈ ಬಾರಿ ಕಣಕ್ಕೆ ಇಳಿಸುವಂತದ್ದು ಪಕ್ಕಾ ಅನ್ನುವಂಥದ್ದೇ ಮೊದಲು ಆ ಒಂದು ಸಂದೇಶ ಅನ್ನುವಂಥದ್ದು ರವಾನೆ ಆಗಿತ್ತು. ಆದರೆ ಅಭ್ಯರ್ಥಿ ಯಾರು ಅನ್ನುವಂಥದ್ದೇ ಬಹಳ ಕುತೂಹಲಕ್ಕೆ ಕಾರಣವಾಗಿತ್ತು. ಈ ಹಿಂದೆ ಚುನಾವಣಾ ರಾಜಕೀಯದಲ್ಲಿ ಗುರುತಿಸಿಕೊಂಡು ರಾಜಕೀಯವಾಗಿ ಬಹಳ ಪ್ರಚಲಿತದಲ್ಲಿದ್ದಂತಹ ಯಾವುದೇ ವ್ಯಕ್ತಿಗಳಿಗೂ ಕೂಡ, ಯಾವುದೇ ಅಭ್ಯರ್ಥಿಗಳಿಗೂ ಕೂಡ ಈ ಬಾರಿ ಅವಕಾಶವನ್ನ ಕಾಂಗ್ರೆಸ್ ನೀಡಿಲ್ಲ. ಬದಲಾಗಿ ರಾಜಕೀಯವಲ್ಲದೆ ಬೇರೆ ರೀತಿಯಲ್ಲೇ ಜನರ ಒಂದು ಆ ಜನರ ಭಾವನೆಗೆ ಹತ್ತಿರವಾಗಿ ಪ್ರಚಲಿತದಲ್ಲಿ ಮುಂದೆ ಬಂದಂತಹ ವ್ಯಕ್ತಿ ಪದ್ಮರಾಜ್ ಅವರಿಗೆ ಈ ಬಾರಿ ಅವಕಾಶವನ್ನ ನೀಡಿದೆ. ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಈ ಬಾರಿ ಒಂದು ಬಿಲ್ಲವ ಸಮುದಾಯವನ್ನ ಯಾವ ರೀತಿಯೆಲ್ಲ ಸೆಳೀಬಹುದು ಅನ್ನುವಂಥ ಲೆಕ್ಕಾಚಾರದೊಂದಿಗೆ ಈ ಬಾರಿ ಕಾಂಗ್ರೆಸ್ ಒಂದು ಹೊಸ ಅಭ್ಯರ್ಥಿಗೆ, ಅದು ಕೂಡ ಚೊಚ್ಚಲ ಚುನಾವಣೆಯನ್ನ ಪದ್ಮರಾಜ್ ಅವರು ಎದುರಿಸ್ತಾ ಇದ್ದಾರೆ. ಈ ಹಿಂದೆ ಕೂಡ ಯಾವುದೇ ಒಂದು ಚುನಾವಣೆಯನ್ನ ಅವರು ಎದುರಿಸಲಿಲ್ಲ. ಇವತ್ತು ಈ ಬಾರಿ ಎಂ ಪಿ ಚುನಾವಣೆಯ ಮೂಲಕವೇ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಸೊ ಒಂದು ಪ್ರಯೋಗಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಈ ಪ್ರಯೋಗವನ್ನ ಮಾಡಬೇಕಾದ್ರೂ ಕೂಡ ಒಂದು ಧೈರ್ಯ ಅನ್ನುವಂಥದ್ದು ಬೇಕು. ಯಾಕಂದ್ರೆ ಕೇವಲ ಬಿಲ್ಲವ ಸಮುದಾಯದ ಒಬ್ಬ ಅಭ್ಯರ್ಥಿ ಅನ್ನುವಂಥದ್ದೇ ಮಾನದಂಡವಾಗಿರೋದಿಲ್ಲ. ಆ ಸಮುದಾಯವನ್ನ ತನ್ನತ್ತ ಸೆಳೆಯುವಂತ ಒಂದು ಚಾಕಚಕ್ಯತೆ ಕೂಡ ಅಭ್ಯರ್ಥಿಯಲ್ಲಿ ಇರಬೇಕು ಅನ್ನುವಂಥ ಒಂದು ಕಾರಣದಿಂದಾಗಿ ಈ ಬಾರಿ ಆ ಕಾಂಗ್ರೆಸ್ ಪದ್ಮರಾಜ್ಗೆ ಈ ಬಾರಿ ಅವಕಾಶವನ್ನ ಕೊಟ್ಟಿರುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಈ ಬಾರಿ ಆ ಜಾತಿ ಲೆಕ್ಕಾಚಾರದ ಕಾನ್ಸೆಪ್ಟ್ ಅನ್ನುವಂಥದ್ದು ವರ್ಕೌಟ್ ಆಗುತ್ತೆ. ಯಾಕಂದ್ರೆ ಜನ ಈ ಬಾರಿ ಯಾವ ಮಾನದಂಡದ ಆಧಾರದಲ್ಲಿ ಚುನಾವಣೆಗೆ ವೋಟ್ ಹಾಕ್ತಾರೆ, ತನ್ನ ಅಭ್ಯರ್ಥಿಗೆ ವೋಟ್ ಹಾಕ್ತಾರೆ ಅನ್ನುವಂಥದ್ದೇ ಬಹಳ ಇಂಪಾರ್ಟೆಂಟ್. ಅದು ಜಾತಿನೋ, ಆ ಧರ್ಮನೋ, ಪಕ್ಷನೋ. ಅಂದ್ರೆ ಇಷ್ಟು ಸಮಯಗಳ ಕಾಲ ಇಲ್ಲಿ ಧರ್ಮ ಮತ್ತು ಪಕ್ಷದ ಆಧಾರದಲ್ಲಿ ಜನರು ವೋಟ್ ಹಾಕುವಂತ ಒಂದು ಸಂಪ್ರದಾಯ ಬೆಳೆದುಕೊಂಡು ಬಂದಿತ್ತು. ಆ ಸಂಪ್ರದಾಯ ಅನ್ನುವಂಥದ್ದು ಈ ಬಾರಿ ಅದಕ್ಕೆ ಒಂದು ಪುಲಿ ಸ್ಟಾಪ್ ಅನ್ನ ಇಡುವಂತ ಕೆಲಸಗಳಾಗುತ್ತಾ, ವಿರಾಮವನ್ನ ಕೊಡುವಂತ ಕೆಲಸಗಳಾಗುತ್ತಾ ಅನ್ನುವಂಥ ಒಂದು ಕುತೂಹಲಗಳು ಕೂಡ ಇದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ಈ ಬಗ್ಗೆ ಆ ಚಿಂತನೆಯನ್ನು ನಡೆಸ್ತಾ ಇದೆ. ಈಗ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂತಹ ಬಿಲ್ಲವ ಸಮಾಜವನ್ನು ತನ್ನತ್ತ ಸೆಳೆಯುವಂತ ನಿಟ್ಟಿನಲ್ಲಿ ಯಾವ ರೀತಿಯ ತಂತ್ರಗಾರಿಕೆಗಳನ್ನೆಲ್ಲ ಹೆಣಿಬಹುದು ಅನ್ನುವಂಥ ಒಂದು ತಂತ್ರದಲ್ಲೂ ಕೂಡ ಇದೆ. ಇನ್ನು ಬಿಲ್ಲವ ಸಮುದಾಯವನ್ನ ಬಿಟ್ಟರೆ ಮತ್ತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ಆ ಮುಸ್ಲಿಂ ಸಮುದಾಯ. ಮುಸ್ಲಿಂ ಸಮುದಾಯ ಅನ್ನುವಂಥದ್ದು ಈ ಬಾರಿ ಕಾಂಗ್ರೆಸ್ ತೆಕ್ಕೆಯಲ್ಲೇ ಇದೆ, ಕಾಂಗ್ರೆಸ್ನ ಕೈಯಲ್ಲೇ ಭದ್ರವಾಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಮತ ವಿಭಜನೆ ಆಗುವಂತ ಯಾವುದೇ ಒಂದು ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇನ್ನು ಪ್ರತಿಸ್ಪರ್ಧಿ ಎಸ್ ಡಿ ಪಿ I ತನ್ನ ನಿಲುವನ್ನ ಕೂಡ ಇನ್ನು ವ್ಯಕ್ತಪಡಿಸಿಲ್ಲ. ಹಾಗಾಗಿ ಈ ಬಾರಿ ಅಲ್ಪಸಂಖ್ಯಾತರ ಮತ ಪ್ರಮುಖವಾಗಿ ಈ ಒಂದು ಗ್ಯಾರಂಟಿ ಯೋಜನೆಗಳು ಏನಿದೆ ಜಿಲ್ಲೆಯಲ್ಲಿ ಈ ವಿಚಾರದಲ್ಲಿ ಒಂದು ವರ್ಕೌಟ್ ಅನ್ನುವಂಥದ್ದಾಗಿದೆ. ಆ ಕಾರಣದಿಂದಾಗಿ ಸುಮಾರು ಮೂರು ಲಕ್ಷಕ್ಕೂ ಅಧಿಕ ಮುಸ್ಲಿಂ ಸಮುದಾಯದ ಮತಗಳು ಏನಿದೆ ಅದು ಈ ಬಾರಿ ಕೈಯ ಕೈ ವಶದಲ್ಲಿ, ಅಂದ್ರೆ ಕಾಂಗ್ರೆಸ್ ಪಕ್ಷದ ವಶದಲ್ಲೇ ಭದ್ರವಾಗಿದೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಕಾಂಗ್ರೆಸ್ ಇಲ್ಲಿ ಗೆಲ್ಲಬೇಕು ಅಂದ್ರೆ ಬಿಲ್ಲವ ಸಮುದಾಯ ಏನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ, ಈ ಒಂದು ಸಮುದಾಯ ಕೈ ಹಿಡಿದ್ರು ಕೂಡ ಕಾಂಗ್ರೆಸ್ನ ಗೆಲುವು ಅನ್ನುವಂಥದ್ದು ಇಲ್ಲಿ ಪಕ್ಕವಾಗುತ್ತೆ. ಆದ್ರೆ ಬಿಜೆಪಿ ಮಾತ್ರ ಈ ಹಿಂದಿನ ರೀತಿಯಲ್ಲಿ ಧರ್ಮ ಹಾಗೂ ಹಿಂದುತ್ವದ ಆಧಾರದಲ್ಲಿ ಚುನಾವಣೆಯನ್ನ ಎದುರಿಸೋದಕ್ಕೆ ಈ ಬಾರಿ ಕೂಡ ಸಜ್ಜಾಗಿರುವಂತದ್ದು. ಯಾವುದೇ ರೀತಿಯ ಒಂದು ಜಾತಿ ಲೆಕ್ಕಾಚಾರಕ್ಕೂ ಕೂಡ ಈ ಬಾರಿ ಬಿಜೆಪಿ ಮುಂದಾಗಿಲ್ಲ. ಯಾಕಂದ್ರೆ ಈ ಬಾರಿ ಬಿಜೆಪಿಯ ಅಭ್ಯರ್ಥಿಯಾಗಿ ಬ್ರಿಜೇಶ್ ಚೌಟ ಕಣದಲ್ಲಿದ್ದಾರೆ. ಅವರು ಬಂಟ ಸಮುದಾಯಕ್ಕೆ ಸೇರಿದಂತವರಾಗಿದ್ದಾರೆ. ಸುಮಾರು ಒಂದೂವರೆ ಲಕ್ಷಕ್ಕೂ ಅಧಿಕ ಮತದಾರರು ಈ ಬಾರಿ ಆ ಬಂಟ ಸಮುದಾಯದಿಂದ ಇದ್ದಾರೆ. ಸೊ ಅವರ ಒಲವು ಅನ್ನುವಂಥದ್ದು ಆ ಪಕ್ಷಾತೀತವಾಗಿ ಆ ಬ್ರಿಜೇಶ್ ಚೌಟನತ್ತ ಹೋಗುತ್ತೋ ಅಥವಾ ಪಕ್ಷದ ಆಧಾರದವಾಗಿ ಅವರ ಪರ ಹೋಗುತ್ತೋ ಅನ್ನುವಂಥದ್ದು ಕೂಡ ಈ ಬಾರಿ ಬಹಳ ಕುತೂಹಲ ಕಾರಣವಾಗಿರುವಂಥದ್ದು. ಕಾಂಗ್ರೆಸ್ ಜಾತಿ ಲೆಕ್ಕಾಚಾರವನ್ನ ಹೇಳಿದ್ರೆ BJP ಮಾತ್ರ ಈ ಬಾರಿ ಕೂಡ ಹಿಂದುತ್ವ ಹಾಗೂ ಮೋದಿ ಅಸ್ತ್ರವನ್ನೇ ಎದುರಿಟ್ಟಿದೆ.
Okay
ಇನ್ನು ಆ ಕಾಂಗ್ರೆಸ್ ಈ ಬಾರಿ ಜಾತಿ ಅಸ್ತ್ರದೊಂದಿಗೆ ಗ್ಯಾರಂಟಿ ವಿಚಾರವನ್ನ ಕೂಡ ಜನರ ಮುಂದಿಟ್ಟಂತರ ಕಾರಣದಿಂದಾಗಿ ಏನಾದರೂ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಆಗ್ಬೋದಾ, ಮತದಾರರು ಈ ಬಾರಿ ಆ ಕಾಂಗ್ರೆಸ್ನ ಕೈ ಹಿಡಿಬೋದಾ ಅನ್ನುವಂಥ ಒಂದು ಕುತೂಹಲಗಳು ಸದ್ಯ ನಿರ್ಮಾಣವಾಗಿದೆ. ಇನ್ನು ಪದ್ಮರಾಜ್ ವಿಚಾರಕ್ಕೆ ಬಂದರೂ ಕೂಡ ನಾವು ಹೇಳ್ತಾ ಇದ್ವಿ, ಆ ಓರ್ವ ಬಿಲ್ಲವ ಸಮುದಾಯದ ಅಭ್ಯರ್ಥಿ ಅನ್ನುವಂಥದ್ದು ಮಾತ್ರ ಮಾನದಂಡ ಅಲ್ಲ.
Okay
ಈ ಹಿಂದೆ ಕೂಡ ಸಮಾಜ ಸೇವಾ ಸಂಘಟನೆಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಆ ಲಕ್ಷಾಂತರ ಕುಟುಂಬಗಳು ಇದರ ಫಲಾನುಭವಿಗಳಾಗಿದ್ರು, ಇದರಿಂದ ಒಂದು ರೀತಿಯ ಸೇವೆಗಳನ್ನೆಲ್ಲ ಪಡೆದಿದ್ರು.
okay
ಸೊ ಇದು ಕೂಡ ಎಲ್ಲೋ ಒಂದು ಕಡೆ ಪದ್ಮರಾಜ್ಗೆ ಈ ಬಾರಿ ಪ್ಲಸ್ ಆಗುವಂತ ಸಾಧ್ಯತೆ ಇದೆ. ಆ ಚುನಾವಣೆಯಲ್ಲಿ, ಆ ಚುನಾವಣಾ ರಾಜಕೀಯದಲ್ಲಿ ಇನ್ವಾಲ್ವ್ ಆಗದಂತಹ ವ್ಯಕ್ತಿಗಳು ಕೂಡ ಈ ಬಾರಿ ಆ ಚುನಾವಣಾ ಅಖಾಡಕ್ಕೆ Padmaraj ವಿಚಾರವಾಗಿ ಅಖಾಡಕ್ಕೆ ಇಳಿದಿರುವಂತದ್ದು, ಅದು ಕೂಡ ಆ ಪಕ್ಷಾತೀತವಾಗಿ ಒಂದು ಅಭಿಮಾನವನ್ನ ವ್ಯಕ್ತಪಡಿಸಿ, ಈ ಹಿಂದೆ ಕೂಡ ಈ ವ್ಯಕ್ತಿಗೆ ಪಕ್ಷಾತೀತವಾಗಿ ಒಂದು ಅಭಿಮಾನ ಅನ್ನುವಂಥದ್ದು ಜಿಲ್ಲೆಯಲ್ಲಿ ಇತ್ತು.
okay
ಆದ್ರೆ ಈಗ ಸದ್ಯ ಅವರು ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ. ಸೊ ಕಾಂಗ್ರೆಸ್ ಅಭ್ಯರ್ಥಿ ಆದಂತ ಕಾರಣದಿಂದಾಗಿ ಆ ಬೆಂಬಲ ಅನ್ನುವಂಥದ್ದು ಅದೇ ರೀತಿ ಮುಂದುವರಿಯುತ್ತಾ ಅಥವಾ ಈ ಹಿಂದಿನ ಮಾನದಂಡದ ರೀತಿಯಲ್ಲಿ ಆ ಧರ್ಮದ ಆಧಾರದಲ್ಲೋ ಆ ಒಂದು ಪಕ್ಷದ ಆಧಾರದಲ್ಲೋ ಅದು ಮುಂದುವರಿಯುತ್ತಾ ಅನ್ನುವಂಥದ್ದು ಸದ್ಯ ಇರುವಂತಹ ಕುತೂಹಲ.
okay
ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.